ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಮತ್ತೊಮ್ಮೆ ಅನದರ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಇವತ್ತು ನನ್ನ ಮಗಳ ಬಾಕ್ಸ್ಗೆ ಅಂತೇಳಿ ಸ್ಮೈಲಿ ಬನಾನಾ ಹಾಗೆ ದೋಸೆ ಮತ್ತು ಚಟ್ನಿ, ಸೊ ಇಷ್ಟನ್ನು ರೆಡಿ ಮಾಡಿದ್ದೀನಿ. ಸೊ ಸಖತ್ ಪರ್ಫೆಕ್ಟಾಗಿ ಬಂದಿತ್ತು ಸ್ನೇಹಿತರೆ. ಇದು ಇನ್ಸ್ಟೆಂಟು ರವೆ ದೋಸೆ ಸ್ನೇಹಿತರೆ, ಸಖತ್ತಾಗಿ ಬಂದಿದೆ. ಸೊ ಇವತ್ತು ನಾನು ಚಿಕ್ಕಪೇಟೆಯಿಂದ ಏನೆಲ್ಲ shopping ಮಾಡಿದೆ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋದು ನನ್ನ ಒಂದು ಕರ್ತವ್ಯ ಅಂತ ಹೇಳ್ಬೋದು. ಸೊ ಏನು ತೊಗೊಂಡೆ ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತೇಳಿ. ಸೊ ಇದು ನನ್ನ ಮಗಳು ಬರ್ತಡೇ ಡ್ರೆಸ್ಸು ಸ್ನೇಹಿತರೆ, ಪಿಂಕ್ ಕಲರ್ ಇದೆ. ಸೊ ನಮ್ಮನೇಲಿ ನನ್ನ ಹಸ್ಬೆಂಡ್ ಹೇಳ್ತಿರೋ ತಗೊಬಂದ್ಬಿಡಿ, ಇದು ಲಂಬಾಣಿ ಡ್ರೆಸ್ ಇದ್ದಂಗೆ ಐತೆ ಅಂತೇಳಿ. ಸೊ ಅಷ್ಟು ವರ್ಕೆಲ್ಲ ಆಯಿತು, ಬಟ್ ವರ್ಕೆಲ್ಲ ಚುಚ್ಚೋ ಥರ ಇಲ್ಲ. ಸೊ ಸಿಂಪಲಾಗಿ ಒಂಥರ ಚೆನ್ನಾಗಿದೆ, ಏನದು ಪರ್ಚೋ ಥರ ಅಲ್ಲ, ಏನಿಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಇದೆ. ಅದಕ್ಕೆಲ್ಲ ಸ್ವಲ್ಪ ಈ ಥರ ಮಿರರ್ ವರ್ಕ್ ಮತ್ತು ಸ್ಟೋನ್ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈ ರಿಸೆಪ್ಷನ್ಸ್ಗೆ ಮತ್ತು ಬರ್ತ್ಡೇ ಪಾರ್ಟೀಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹುಡುಕಿ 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 ತುಂಬಾ ಹುಡುಕಿದ್ದೀನಿ ಸ್ನೇಹಿತರೆ, ಆ ಅಂಗಡಿ ಈ ಅಂಗಡಿ ಅಂತೇಳಿ. ಸೊ ನನಗಂತೂ ತುಂಬ ಬೇಜಾರಾಗ್ತಿತ್ತು, ಪ್ರತಿ ಸಲ ಸಿಕ್ಕಿರೋವಂಥ ಡ್ರೆಸ್ಸೇ ಸಿಗ್ತಿದೆ, ವೆರೈಟಿ ಯಾವುದೂ ಸಿಗ್ತಾ ಇಲ್ವಲ್ಲ ಅಂತ. ನಾನು ಈ ಸಲ ಲಾಂಗ್ ಫ್ರಾಕಲ್ಲಿ ನೋಡೋಣ ಅಂದ್ಕೊಂಡಿದ್ದೆ. ಸೊ ಈ ಭುಜದ ಹತ್ರ ಒಂದು ಫ್ಲವರ್ ಇರೋ ಥರ ಲಾಂಗ್ ಫ್ರಾಕ್ ಇರೋ ಥರ ನೋಡೋಣ ಅಂದ್ಕೊಂಡೆ, ಬಟ್ ನನಗೆ ಯಾವುದೂ ಸಿಕ್ಕಲಿಲ್ಲ ಅಲ್ಲಿ. ಅಲ್ಲೆಲ್ಲ ಅಂಗಡೀಲೂ ಈ ಥರ ಘಾಗ್ರಾ ಟೈಪೇ ಜಾಸ್ತಿ, ಲೆಹೆಂಗಾ ಈ ಥರನೇ ತೋರಿಸ್ತಾಯಿದ್ರು. ಸೊ that okay ಅಂತೇಳಿ ನಾನು ಇದನ್ನೇ ತೊಗೊಂಡೆ. ಮತ್ತು ಈ ಒಂದು ಡ್ರೆಸ್ಸು ಕೆಳಗಡೆ ಇಲ್ಲಿ ಒಂಥರ ಚೆನ್ನಾಗಿ ಶೇಪ್ ಚೆನ್ನಾಗಿ ಕುತ್ಕೊಳ್ಳೋ ಥರ ಫುಲ್ ಫ್ರಿಲ್ ಇರೋ ಥರ ಕೊಟ್ಟಿದ್ದರು. ಆ ನೆಟ್ ಏನಿರುತ್ತೆ ನನ್ನ ಮಗಳಿಗೆ ಅದು ಚುಚ್ಚೋ ಥರ ಆಗ್ತಿತ್ತು, ಅವಳಿಗೆ ಇಷ್ಟ ಆಗ್ತಿರಲಿಲ್ಲ, ಹೆವಿ ಭಾರ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನು ಅದನ್ನು ರಿಮೂವ್ ಮಾಡಿ ಒಳಗಡೆ ಟಕ್ ಮಾಡಿಸಿದ್ದೀನಿ ನೋಡಿ ಈ ರೀತಿಯಾಗಿ. ಸ್ವಲ್ಪ ಉದ್ದನೇ ತೊಗೊಂಡಿದ್ದೆ ಸ್ನೇಹಿತರೆ. ಸೊ ಜಾಸ್ತಿ ಅವಳು ಬೇಗ ಬೆಳೀತಾಳಲ್ವ, ಸೊ ಹಾಗಾಗಿ ತುಂಡಾಗುತ್ತೆ ಅಂತೇಳಿ ಸ್ವಲ್ಪ ಒಂದು ಸೈಜ್ ಜಾಸ್ತಿನೇ ತೊಗೊಳ್ತೀನಿ ನಾನು. ಸೊ ಇವಾಗ ಅವಳಿಗೆ ಸ್ವಲ್ಪ ಜಾಸ್ತಿ ಉದ್ದ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ನಾನು ಮಡ್ಚಿಸಿ ಹೊಲಿಸಿದ್ದೀನಿ. ಮತ್ತು ಸೈಡು ಜಿಪ್ ಇದೆ, ಮತ್ತು ಟೈಯಿಂಗ್ ಇದೆ, ಕಟ್ಟೋ ಥರ ಲಾಡಿ ಬರುತ್ತಲ್ಲ, ಸೊ ಆ ರೀತಿಯಾಗಿ. ಈ ಉಕ್ಸೆಲ್ಲ ಕೊಡೋದ್ರಿಂದ ಉಕ್ಸು ಬೇಗ ಕಿತ್ತೋಗ್ಬಿಡುತ್ತೆ ಸ್ನೇಹಿತರೆ. ಸೊ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅವಳಿಗೆ ಸೈಜ್ಗೆ ಕರೆಕ್ಟಾಗೆ ಸೂಟ್ ಆಗ್ತಿದೆ. ನಾನು ನಮಗೆ ಟೈಲರ್ ನಮ್ಗೆ ಗೊತ್ತಿರೋರ ಹತ್ರನೇ ಸ್ಟಿಚ್ ಮಾಡಿಸ್ದೆ. ಕೆಳಗಡೆ ಸ್ವಲ್ಪ ಮಡಚಿ ಹೊಲ್ಸಿದ್ದೀನಿ. ಮುಂದೊಂದು ದಿನ ನಾವು ಬೇಕಾದ್ರೆ ಅದನ್ನು ರಿಮೂವ್ ಮಾಡಿ ಬಿಚ್ಕೋಬಹುದು. ಸೊ ಹಾಗಾಗಿ ತುಂಬ ಸಾಫ್ಟಾಗಿದೆ, ಏನು ಚುಚ್ಚೋ ಥರ ಎಲ್ಲ ಏನಿಲ್ಲ. ನನಗೆ ಪರ್ಸ್ನಲಿ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು. ನಾನು ಈ ಸಲ ಪರ್ಪಲ್ ಕಲರಲ್ಲಿ ತೊಗೋಬೇಕು ಅಂದ್ಕೊಂಡು ಹೋಗಿದ್ದೆ, ಡಾರ್ಕ್ ಪರ್ಪಲಲ್ಲಿ, ಬಟ್ ಸಿಕ್ಕಿಲ್ಲ ನನಗೆ, ಅದೊಂದು ಬೇಜಾರಾಯಿತು. ಸೊ ಹಂಗಾಗಿ ಈ ಕಲರ್ ತೊಗೊಂಡೆ. ವೇಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ, ತುಂಬ ಉದ್ದ ಇದೆ. ಸೊ ನೀವು ಅವರಿಗೆ ಲೆಹಂಗಾದೆಲ್ಲ ಸೀರೆ ಥರ ಬೇಕಾದ್ರೆ ಉಡಿಸ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಲೇಸ್ ಬಾರ್ಡರ್ ಕೊಟ್ಟಿದ್ದಾರೆ.
ನನಗೆ ಇಷ್ಟ ಆಯಿತು ಸ್ನೇಹಿತರೆ. ಸೊ ಈ ಡ್ರೆಸ್ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ನ ಮಾಡಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಸೊ ನೆಕ್ಸ್ಟು ನಾನು ಎರಡು ರೆಡಿ ಬ್ಲೌಸ್ನ ತೊಗೊಂಡೆ, ಈ ಥರ ವೆಲ್ವೆಟ್ ಬ್ಲೌಸು. ತುಂಬ ದಿನ ಆಗಿತ್ತು ನಾನು ರೆಡಿಮೇಡ್ ಬ್ಲೌಸ್ ತೊಗೊಂಡು. ಇವಾಗ ಒಂದಷ್ಟು ಸೀರೆಗಳ ಬ್ಲೌಸ್ ಆಗಲ್ಲ, ಯಾಕಂದರೆ ನಾನು ಫುಲ್ ಡುಮ್ಮಿ ಆಗ್ಬಿಟ್ಟಿದ್ದೀನಿ ಇವಾಗ, ಅಂದರೆ ದಪ್ಪ ಆಗ್ಬಿಟ್ಟಿದ್ದೀನಿ. ಅಂದ್ಕೊಳ್ತಾ ಇದ್ದೀನಿ ಈ ಒಂದು 2025ಇಂದ ವೆಯ್ಟ್ ಲಾಸ್ ಮಾಡೋಣ ಅಂತ, ಬಟ್ ಟೈಮ್ ಸಿಗ್ತಾಯಿಲ್ಲ. ಬರೀ ಕೆಲಸ ಅದು ಇದು ಅಂದ್ಕೊಂಡು ತಿನ್ಕೊಳ್ಳೋದು, ಸುಮ್ಮನೆ ಕೆಲಸ ಮಾಡ್ತಿರೋದು ಅಷ್ಟೇ ಆಗ್ಬಿಟ್ಟಿದೆ. ಪರ್ಫೆಕ್ಟಾಗಿ ಎಕ್ಸಸೈಸು ಮತ್ತು ಏನಂತಾರೆ ಡಯಟ್ ಪ್ಲ್ಯಾನ್ ಅಂತ ಇನ್ನೂ ಏನೂ ಮಾಡಿಲ್ಲ, ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಬ್ಲೌಸು ಗೋಲ್ಡ್ ಕಲರ್ದು ಸ್ನೇಹಿತರೆ. ಸೊ ಎಲ್ಲ ಬ್ಲೌಸ್ಗೂ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಕಲರ್ ತೊಗೊಂಡೆ. ಚೆನ್ನಾಗಿದೆ, ಸಾಫ್ಟಾಗಿದೆ. ಈ ಬ್ಲೌಸ್ ಬಂದು ಜಸ್ಟ್ 350 ಅಷ್ಟೇ ಸ್ನೇಹಿತರೆ. ಸೊ ಹಿಂದೆಗಡೆ ಹುಕ್ ಕೊಟ್ಟಿದ್ದಾರೆ, ಹಿಂದೆಗಡೆ ಬಟನು. ಸೊ ನಾವು ಇದನ್ನೇ ಪೀಸ್ ತೊಗೊಂಡು ಹೊಲಿಸ್ತೀವಿ ಅಂದರೆ ಪೀಸ್ ತೊಗೊಳೋಕ್ಕೆ ಒಂದು 450, 400 ಅಂದ್ಕೊಳ್ಳಿ, ಹೊಲ್ಸೋದಕ್ಕೊಂದು 400. ಸೊ 800, 850 ಇಲ್ಲ 900 ಆದರೂ ಬೇಕಾಗುತ್ತೆ ನನ್ನ ಪ್ರಕಾರ. ಸೊ ಅದ್ರ ಬದಲು ಈ ರೀತಿಯಾಗಿ ರೆಡಿ ಬ್ಲೌಸ್ ತೊಗೊಂಡು ನಮ್ಮ ಅಳತೆಗೆ ನಾವು ಸೈಡ್ ಟಕ್ ಅಂತ ಬರುತ್ತಲ್ಲ ಅದನ್ನು ಹಾಕ್ಸ್ಕೋಬಹುದು. ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ, ತುಂಬ ಚೆನ್ನಾಗಿದೆ. ನಾನು ಲಾಸ್ಟಲ್ಲಿ ಸ್ವಲ್ಪ ಟ್ರಕ್ ಇಡ್ಸೋಣ ಅಂದ್ಕೊಂಡಿದ್ದೀನಿ, ಸ್ವಲ್ಪ ನನಗೆ ಲೂಸ್ ಅನಿಸುತ್ತೆ. ಸೊ ಹಾಗಾಗಿ ನೀವು ದಪ್ಪ ಇದ್ದರೆ ನೀವು ಇದನ್ನು ಬಿಚ್ಕೊಂಡು ಲಾಸ್ಟ್ ಎಡ್ಜಲ್ಲಿ ಬೇಕಾದ್ರೆ ನೀವು ಇದನ್ನು ಕೊಡಿಸ್ಕೋಬಹುದು. ಸೊ ನೋಡಿ ಈ ರೀತಿಯಾಗಿದೆ. ಮತ್ತು ಒಳಗಡೆ ಕ್ಯಾಪ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಿಮಗೆ ಬೇಡ ಅಂದರೆ ರಿಮೂವ್ ಮಾಡ್ಕೋಬಹುದು. ಸೊ ನಾನು ಬೇಡ, ನನಗೆ ನಾನು ರಿಮೂವ್ ಮಾಡಬೇಕು, ಟೈಮ್ ಇಲ್ಲದೆ ಇರೋದ್ರಿಂದ ಹಾಗೆ ಬಿಟ್ಟಿದ್ದೀನಿ. ಸೊ ನಾನು ಆ ಥರ ಕ್ಯಾಪ್ಸ್ ಎಲ್ಲ ಜಾಸ್ತಿ ಕೊಡ್ಸೋಕ್ಕೆ ಹೋಗಲ್ಲ, ನನಗೆ ಅದು ಇಷ್ಟನೂ ಆಗಲ್ಲ. ಸೊ ನೆಕ್ಸ್ಟು ಪಿಂಕ್ ಕಲರು, ನನಗಿದಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಸೊ ನೀವು ನೆಕ್ಸ್ಟ್ ಬರೋ ಒಂದು ವೀಡಿಯೋಗಳಲ್ಲಿ ನೋಡ್ತೀರಾ, ಸಂಕ್ರಾಂತಿ ಹಬ್ಬಕ್ಕೆ ಇದನ್ನು ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಯಾವ ರೀತಿ ಬರುತ್ತೆ ಅಂತೇಳಿ. ನಂಗೆ ತುಂಬಾ ಇಷ್ಟ ಆಯಿತು ಈ ಕಲರು. ನನಗೆ ನಾನು ಬ್ಲ್ಯಾಕ್ನ ಕೇಳಿದೆ, ಬಟ್ ಅಲ್ಲಿ ಬ್ಲ್ಯಾಕ್ ಇರಲಿಲ್ಲ, ಬೇರೆ ಎಲ್ಲ ಕಲರ್ಸ್ ಇದೆ, ಬ್ಲ್ಯಾಕ್ ಇರಲಿಲ್ಲ. ಅದೊಂದು ಬೇಜಾರಾಯಿತು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಸಿಕ್ಕಿದ್ರೆ ಬ್ಲ್ಯಾಕು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಕೂಡ ಅಷ್ಟೇ ಎಲ್ಲ ಸೀರೆಗಳಿಗೂ ಮ್ಯಾಚ್ ಆಗುತ್ತೆ, ಮಿಕ್ಸ್ ಮ್ಯಾಚ್ ಮಾಡಿ ಹಾಕೋಬಹುದು. ಸೊ ಇದಿಷ್ಟು ಎರಡು ಬ್ಲೌಸಿನ ಕತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ 350, 350 ಆರಾಮಾಗಿ ತೊಗೋಬಹುದು. ಸೊ ನೋಡಿ, ನೀವೇನಾದ್ರು chickpete ಮಲ್ಲೇಶ್ವರಂ ಕಡೆ ಹೋದರೆ ರೆಡಿ ಬ್ಲೌಸ್ ತೊಗೊಳೋದನ್ನ ಮರಿಬೇಡಿ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಸೊ ನಾನು ನೆಕ್ಸ್ಟು ಇಯರಿಂಗ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ನೀವು ನೋಡಿರ್ತೀರ, ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ ನನಗೆ ಜುಮ್ಕಾ ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ. ಈ ಎರಡು ಇಯರಿಂಗ್ಸ್ನ ತೊಗೊಂಡೆ. ಸೊ ನಾನು ಈ ಥರ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ನನ್ನ ಹತ್ರ ಜಾಸ್ತಿ ಇಯರಿಂಗ್ಸು ಈ ರೀತಿ ಜುಮ್ಕಾ ಟೈಪೇ ಜಾಸ್ತಿ ಇರೋದು. ಸೊ ಸ್ವಲ್ಪ ಮಾಡ್ರನ್ ಆಗಿರೋ ರೀತಿ ಈ ಒಂದು ಎರಡು ರಿಂಗ್ನ ತೊಗೊಂಡೆ, ಸಾರಿ ಇಯರಿಂಗ್ಸ್ನ. ನನಗೆ ತುಂಬಾ ಇಷ್ಟ ಆಯಿತು. ಸೊ ಸ್ಟೈಲಿಶಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ವೇರ್ ಮಾಡಿದಾಗ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಒಂದಷ್ಟು ಪೋಸ್ ಕೊಡ್ತಾಯಿದ್ದೀನಿ ಆ ಕಡೆ ಈ ಕಡೆ ಇಟ್ಕೊಂಡು. ಹೆಣ್ಮಕ್ಳೇ ಹಂಗೆ ಅಲ್ವಾ ಸ್ನೇಹಿತರೆ, ಏನಾದ್ರು ತೊಗೊಬಂದು ದಿವಸನೇ ತಿರುವಾಕಿ ಮರ್ಚಾಕಿ ಅದನ್ನೇ ನೋಡ್ತಾ ಇರ್ತೀವಿ. ಹೊಸ ಒಂದು ವಸ್ತು ಏನೇ ತೊಗೊಬಂದರೂ ಹಾಗೆ ಅಲ್ವಾ. ಸೊ ಈಗ ಸ್ವಲ್ಪ ಸಂಜೆ ಐಡಲ್ ಮಾಡ್ಕೋಗೋಣ ಅಂತ ಹೋಗ್ತಾಯಿದ್ದೀವಿ. ಸೊ that ಅವಳಿಗೆ ಸ್ವಲ್ಪ ಚಾಕ್ಲೇಟೆಲ್ಲ ತೊಗೋಬೇಕಿತ್ತು, ಸ್ಕೂಲ್ಗೆ ಕೊಟ್ಟು ಕಳ್ಸೋದಕ್ಕೆ, ಅವ್ರ ಫ್ರೆಂಡ್ಸ್ಗೆಲ್ಲ ಕೊಡೋದಕ್ಕೆಲ್ವ, ಟೀಚರ್ಸ್ಗೆಲ್ಲ. ಸೊ ಹಾಗಾಗಿ ಈ ಸಲ ನಾವು ಮಂಚು ತೊಗೊಂಡ್ವಿ ಸ್ನೇಹಿತರೆ. ಸೊ ತೋರಿಸ್ತೀನಿ ನಾನು, ವಿಡಿಯೋ ಕ್ಲಿಪ್ಪಿಂಗ್ಸೇ ಮಿಸ್ ಆಗಿದೆ, ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದು. ಸೊ ವೈಕುಂಠ ಏಕಾದಶಿಗೆ ಎಲ್ಲ ಕಡೆ ರೆಡಿ ಮಾಡಿದರು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ನನಗಂತೂ ತುಂಬಾ ಇಷ್ಟ ಆಯಿತು. ಹೋಗೋಣ ನಾಳೆ ಅಂದ್ಕೊಂಡಿದ್ದೀನಿ, ಬಟ್ ಆಗಲಿಲ್ಲ ಸ್ನೇಹಿತರೆ. ಸೊ ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಅವನು ಸಪ್ಪೆ ಥರ ಆಗ್ಬಿಟ್ಟಿದ್ದ. ಹಾಗಾಗಿ ಮನೇಲೇ ಪೂಜೆ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ, ಇನ್ನೇನು ಮಾಡೋದು ಅಂತೇಳಿ. ಬಟ್ ನನಗೆ ಇದು ರೆಡಿ ಮಾಡಿರೋದೆಲ್ಲ ನೋಡಿದಾಗ ದೇವಸ್ಥಾನ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ, ಹೋಗೋಣ ನೋಡಬೇಕು ಅನ್ನಿಸ್ತಾಯಿತ್ತು. ಸೊ ನೋಡಿ ಆಗಲೇ ಅವ್ನಿಗೆ ಎಷ್ಟು ಸಪ್ಪಗಾಗ್ಬಿಟ್ಟಿದ್ದಾನೆ ಅಂತೇಳಿ. ಸೊ ನೋಡಿ ಇಲ್ಲಿ ಒಂದಷ್ಟು ಚಾಕ್ಲೇಟ್ಸ್ಗಳು ನೋಡಿ, ಇದೆಲ್ಲ ಲಾಸ್ಟ್ ಟೈಮ್ ಇದೇ ರೀತಿ ತೊಗೊಂಡಿದ್ವಲ್ಲ. ಸೊ ಈ ಥರ ಬೇಡ ಅಂತೇಳಿ ಈಗ ಮಂಚು ಬರುತ್ತಲ್ಲ ಸ್ನೇಹಿತರೆ, ಸೊ ಆ ಥರ ದುಡ್ಡುದು, ಸೊ ಆ ಥರದ್ದು ಒಂದು 3 ಬಾಕ್ಸಸ್ ತೊಗೊಂಡ್ವಿ ನಾವು. ಒಂದು 100 ಆಗೋಷ್ಟು ತೊಗೊಂಡ್ವಿ. A1 A2 ಅಂತೇಳಿ ಅವ್ರ ಕ್ಲಾಸು ಡಿವೈಡ್ ಆಗಿದೆ. ಹಾಗಾಗಿ ಅವ್ರಿಗೆ ನಾವು ಕೊಡೋದಕ್ಕೆ ಇನ್ನೂ ಮಿಕ್ಕಿತ್ತು, ಇನ್ನೂ ಒಂದು 30 ಪೀಸಸ್ ಮಿಕ್ಕಿತ್ತು ಸ್ನೇಹಿತರೆ. ಅವಳು ವಾಪಸ್ ಬಂದಾಗ ಅವರು ಬೇರೆಯವ್ರಿಗೆ ಯಾರಿಗೂ ಕೊಡಿಸಲ್ಲ, ಆಯಾ ಆಂಟಿದಿರಿಗೆ, ಟೀಚರ್ಸ್ಗೆ. ಅದು ಬಿಟ್ಟರೆ ಅವರ ಕ್ಲಾಸಸ್ಸು ಮತ್ತು ಅವ್ರ ಸೆಕ್ಷನ್ ವೈಸ್ ಎಷ್ಟಿರುತ್ತೆ ಅಷ್ಟಕ್ಕಷ್ಟೇ ಕೊಡೋವಂಥದ್ದು. ಸೊ ನೆಕ್ಸ್ಟ್ ಡೇ ನೋಡಿ ನನ್ನ ಮಗಳಿಗೆ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಇನ್ನೂ ಪರ್ಫೆಕ್ಟಾಗಿ ರೆಡಿ ಮಾಡೋಕ್ಕಾಗಲಿಲ್ಲ, because ಅವಳಿಗೆ ಏನೂ ಗೊತ್ತಿಲ್ಲ. ಪ್ರತಿ ವರ್ಷ ಇದೇ ರೀತಿ ಮಾಡ್ತಾಳೆ, ಫುಲ್ ಡಲ್ ಆಗಿಬಿಡ್ತಾಳೆ. ಅವಳಿಗೆ ಎದ್ದ ತಕ್ಷಣ ಈ ರೀತಿಯಾಗಿ ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿ ರೆಡಿ ಮಾಡಿ ಕಳಿಸ್ತೀನಿ. ನನಗೆ ಈ ಡ್ರೆಸ್ ಬೇಡ, ನಾನು ಅದು ಹಾಕ್ಕೊಂಡು ಹೋಗ್ತೀನಿ, ನನಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತೇಳಿ ಬೆಳಿಗ್ಗೆನೇ ಕ್ಯಾತೆ ತೆಗೆದ್ಲು. ರಾತ್ರಿ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ನೋಡಿದ್ಲು, ಚೆನ್ನಾಗಿ ಕಾಣಿಸ್ತಿದೆ ಅಮ್ಮ, ಇಷ್ಟ ಆಯಿತು ಅಂದ್ಲು. ಬೆಳಿಗ್ಗೆ ಅಷ್ಟರಲ್ಲಿ ಮೈಂಡ್ ಚೇಂಜು ಸ್ನೇಹಿತರೆ. ನನಗಂತೂ ಈ ಮಕ್ಕಳು ಯಪ್ಪ ಯಾವಾಗ ಯಾವ ರೀತಿ ಚೇಂಜ್ ಆಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಒಂದ್ಸಲ ಇಷ್ಟಪಡ್ತಾರೆ, ಒಂದ್ಸಲ ಇಷ್ಟಪಡಲ್ಲ. ಸೊ ಈ ರೀತಿ ಪ್ರತಿ ವರ್ಷವೂ ಹಿಂಗೆ ಮಾಡ್ತಾಳೆ ಸ್ನೇಹಿತರೆ. ಅವಳಿಗೇನೂ ಗೊತ್ತಿಲ್ಲ. ಈ ಕಲರ್ ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಡಲ್ ಆಗ್ಬಿಟ್ಟಿರ್ತಾಳೆ. ಅವಳಿಗೇನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಸೊ ಹಾಗಾಗಿ ಹೋದ್ಲು. ಅವಳು ಹೋದ್ಮೇಲೆ ಸ್ಕೂಲಿಂದ ಬಂದಮೇಲೆ ತುಂಬ ಖುಷಿಯಾಗಿ ಬಂದಳು ಅವಳು. ಸೊ ಎಲ್ಲರಿಗೂ ಚಾಕ್ಲೇಟ್ ಎಲ್ಲ ಕೊಟ್ಟು ಅವರೆಲ್ಲ ವಿಶಸ್ ಮಾಡಿದ್ರಲ್ಲ, ಸೊ ತುಂಬ ಹ್ಯಾಪಿಯಾಗಿದ್ಲು. ನಾನು ಅವಳಿಗೆ ಅಂತೇಳಿ ಸೊ ಗಿಫ್ಟು ಈ ಸಲ ಈ ರೀತಿಯಾಗಿ ಟೆಂಟ್ ಹೌಸ್ನ ನಾನು ಬುಕ್ ಮಾಡಿದೆ. ಮೀಶೋನೆಲ್ಲ ಮೋಸ್ಟ್ಲಿ ಫ್ಲಿಪ್ಕಾರ್ಟಲ್ಲೂ ಮಾಡಿದೆ ಅನಿಸುತ್ತೆ. ಸೊ ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಸ್ನೇಹಿತರೆ. ತುಂಬ ದಿನದಿಂದ ಕೇಳ್ತಾ ಇದ್ಲು ಅವಳು, ನನಗೆ ಈ ಥರ tentHouse ಬೇಕು ಅಮ್ಮ ಕೊಡಿಸಿ ಅಂತೇಳಿ. ನಾನೇ ಇಟ್ಕೊಳ್ಳೋಕ್ಕೆಲ್ಲ ಜಾಗ ಸಾಲಲ್ಲ ಅಂತೇಳಿ ನಾನು ಅದು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದಿದ್ದೆ. ಸೊ ಈ ಸಲ ಅವಳಿಗೆ ಇದನ್ನು ಗಿಫ್ಟ್ ಹಾಕಿ ಕೊಡಿಸ್ದೆ ಸ್ನೇಹಿತರೆ. ಒಂದೇ ಬೇಜಾರಂದರೆ ಈ ಸಲ ನಾನು ಕೇಕ್ ಕಟ್ ಮಾಡಿಸಿಲ್ಲ ಅವಳಿಗೆ. ಸೊ ಪ್ರತಿ ವರ್ಷವೂ ಕೇಕ್ ಕಟ್ ಮಾಡಿಸಿದ್ವಿ, ಬಟ್ ಈ ವರ್ಷ ಮಿಸ್ ಆಯಿತು. ಯಾಕೆ ಅಂದರೆ ನನ್ನ ಮಗನಿಗೆ ಹುಷಾರಿರಲಿಲ್ಲ, ಅವ್ನು ತುಂಬಾ ಇದಾಗ್ಬಿಟ್ಟಿದೆ. ಇದು ಸಂಡೇ ವಿಡಿಯೋ ಸ್ನೇಹಿತರೆ. ಸೊ ನನ್ನ ಮಗಳು ಬರ್ತಡೇ ಆಗಿತ್ತು ಶುಕ್ರವಾರ. ಶುಕ್ರವಾರ ಶನಿವಾರ ತುಂಬಾ ಒಂಥರ ಜಾಸ್ತಿ ಇದಾಗ್ಬಿಟ್ಟಿತ್ತು ಅವನಿಗೆ, ಹುಷಾರಿರಲಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಿತ್ತು. ಸೊ ತೋರಿಸ್ಕೊಂಡು ಬಂದಿದ್ದರು ಆಸ್ಪತ್ರೆಗೆ, ಮತ್ತೆ ಇನ್ನೊಂದು ಸಲ ಹೋಗಿ ತೋರಿಸೋ ಥರ ಆಯಿತು. ಅಷ್ಟು ಮಧ್ಯರಾತ್ರಿಲೆಲ್ಲ ಜಾಸ್ತಿ ಜ್ವರ ಆಗ್ತಿತ್ತು ಅವನಿಗೆ. ಹಂಗಾಗಿ ನಾವು ಆ ಬೇಜಾರಲ್ಲಿ ಈ ಸಲ ಕೇಕ್ ಕಟ್ ಮಾಡಿಸಿಲ್ಲ, ನೆಕ್ಸ್ಟ್ ಇಯರ್ ಮಾಡ್ಸೋಣ ಬಿಡು ಮಗಳೇ, ಇಲ್ಲ ಮಧ್ಯ ಯಾವಾಗಾರು ತಂದು ಕೊಡ್ತೀನಿ ಅಂತ ಹೇಳಿದೆ. ಸೊ ಅವಳು ಕೂಡ ಸ್ವಲ್ಪ ಬೇಜಾರಾದರು, it's okay ಅಂದ್ಬಿಟ್ಟು ಸುಮ್ಮನಾದ್ಲು. ಎಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much ಸ್ನೇಹಿತರೆ.